ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ Dr Cinema. Doctor ಸಿನಿಮಾದಲ್ಲಿ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇರಲೇಬೇಕಲ್ವಾ? ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ನಮ್ಮ ಡಾಕ್ಟರ್ ಗಣೇಶ್ ಕಾಸರಗೋಡು ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಕಾರ್ಯಕ್ರಮಕ್ಕೆ ಸ್ವಾಗತ sir.
Thank you Nitish.
ಹೇಗಿದ್ದೀರಾ sir?
Thank you. First class ಆಗಿದ್ದೇನೆ. ಆದರೆ ಏನೋ ಒಂದು ಕಿವಿಲಿ ಗುಂಗು ಗುಂಗು, ವಿಚಿತ್ರ ಗುಂಗು ಅದು.
ಏನು ಸರ್, ಏನಾಯ್ತು? ಏನು ಸೌಂಡ್ ಬರ್ತಿದ್ಯಾ?
ಏನು ಸೌಂಡೇ ಶೆಹನಾಯಿ ಸೌಂಡು.
ಶೆಹನಾಯಿ ಸೌಂಡು.
ಎಸ್, ಸನಾದಿ ಅಪ್ಪಣ್ಣ ಇವತ್ತಿನ ನಮ್ಮ ಸಿನಿಮಾ.
ಓ, ನಾವಿವತ್ತು ಡಿಸೆಕ್ಟ್ ಮಾಡಕ್ಕೆ ಹೊರಟಿರೋಂಥ ಸಿನಿಮಾ ಸನಾದಿ ಅಪ್ಪಣ್ಣ.
ಎಸ್,
ಸೊ ವೀಕ್ಷಕರಿಗೆ ಒಂದ್ಸಲ ತಿಳಿಸ್ಕೊಟ್ಬಿಡೋಣ ಅದರ ಬಗ್ಗೆ ಡೀಟೇಲ್ಸ್ ಏನು ಅಂತ.
ಖಂಡಿತ ಖಂಡಿತ. ಎಸ್ ಎಸ್ ಎಸ್
ಚಿತ್ರ ಸನಾದಿ ಅಪ್ಪಣ್ಣ. ಚಿತ್ರ ತೆರೆ ಕಂಡ ವರ್ಷ 1977. ಚಿತ್ರದ ತಾರಾಗಣದಲ್ಲಿ doctor Rajkumar, Jayaprada, Ashok, Balakrishna, Sampath, Thoogudeepa Srinivas, MN Lakshmidevi, Shanthamma, Papamma, master Lohith, MS Rajashekhar, Honnavalli Krishna, Bhatti Mahadevappa, joker Shyam. ಚಿತ್ರದ ಲಾಂಛನ ಆನಂದ ಲಕ್ಷ್ಮಿ ಎಂಟರ್ಪ್ರೈಸಸ್, ನಿರ್ಮಾಪಕರು VS Murali, ಚಿತ್ರದ ನಿರ್ದೇಶಕರು ವಿಜಯ್, ಮೂಲಕತೆ ಕೃಷ್ಣಮೂರ್ತಿ ಪುರಾಣಿಕರ ಕಾದಂಬರಿ, ಚಿತ್ರಕತೆ, ಸಂಭಾಷಣೆ, ಗೀತೆಗಳು ಚಿ ಉದಯಶಂಕರ್, ಸಂಗೀತ GK Venkatesh, ಛಾಯಾಗ್ರಹಣ R Chittibabu, ಸಂಕಲನ P Bhaktavatsalam. ಡಾಕ್ಟ್ರೇ, ಸನಾದಿ ಅಪ್ಪಣ್ಣ ಮೈನಾಗಿ ಸನಾದಿ ಅಂದರೆ ಅದೇ ಶಹನಾಯಿ ಅಲ್ವಾ?
ಎಸ್. ಹ್ಞೂ, ಹೌದೌದು, ಶೆಹನಾಯ್.
ಅದು ಸೇಮ್ PP ಥರ
ಹೌದೌದು, ಸನಾದಿ ಶೆಹನಾಯ.
ಶಹನಾಯಿ.
ಅದೇ ಈ ಸಿನಿಮಾದಲ್ಲಿ ಇಬ್ಬರು ಹೀರೋ ಇದ್ದಾರೆ. ನೀವೇನು ತಿಳ್ಕೊಂಡಿರ್ಬೋದು, ರಾಜ್ಕುಮಾರ್ ಮಾತ್ರ ಸಿನಿಮಾ ಹೀರೋ ಅಂತ.
ಇಬ್ಬರು ಹೀರೋ ಒಬ್ಬರೇ ಅಲ್ವಾ? ಅವರೊಬ್ಬರೇ?
ಇಲ್ಲ, ಇಬ್ಬರಿದ್ದಾರೆ. ಒಂದು ಸನಾದಿ, ಇನ್ನೊಬ್ಬರು ಅಪ್ಪಣ್ಣ.
ಓ
ಹಾಗೆ ಯಾಕಂದರೆ ಸನಾದಿ ಇಲ್ಲದಿದ್ದರೆ ಅಲ್ಲಿ ಅಪ್ಪಣ್ಣ ಏನೂ ಅಲ್ಲ.
ನಿಜ, ಖಂಡಿತವಾಗ್ಲು
ಸನಾದಿ ಅದು ಮೊದಲು ಬರೋದು ಯಾವುದು? ಸನಾದಿ, ಆಮೇಲೆ ಅಪ್ಪಣ್ಣ ಬರೋದು.
ಸನಾದಿ. ಈ ಫುಲ್ ಚಿತ್ರದಲ್ಲಿ ಆ ತುಂಬ ಇಂಪಾರ್ಟೆನ್ಸ್ ಕೊಟ್ಟಿರೋದು ಆ ಸನಾದಿ, ಆ ಶಹನಾಯಿಗೆ.
ಸನಾದಿಗೆ, ಶೆಹನಾಯಿಗೆ ಉಸ್ತಾದ್ ಬಿಸ್ಮಿಲ್ಲಾ ಖಾನ್.
ಹೌದು ಡಾಕ್ಟರ್, ಅದನ್ನು ಕೇಳಬೇಕು ಅಂತಿದ್ದೆ. ಸ್ಟಾರ್ಟಿಂಗ್ ಸಿನಿಮಾ ಸ್ಟಾರ್ಟಿಂಗಲ್ಲೇ ಇದೊಂದು ಬರುತ್ತೆ, ಹೆಸರು ಬರುತ್ತೆ, ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಅಂತ.
ಹ್ಞೂ ಹ್ಞೂ
ನಾನು ಚಿಕ್ಕ ವಯಸ್ಸಲ್ಲಿ ನಾನು ಎಲ್ಲೋ ಟಿವಿಲಿ ನೋಡಿದ ನೆನಪದು, ಎಲ್ಲೋ ಅವರು ಶಹನಾಯಿ ಬಾರಿಸ್ತಾ ಇರೋದು. ಅವ್ರಿಗೂ ಈ ಸಿನಿಮಾಗೂ ಏನು ಸರ್ ಸಂಬಂಧ?
ಸಂಬಂಧ ಸಂಬಂಧ ಮಾಡಿಕೊಂಡಿದ್ದು ಏನಂದರೆ, ಆ ಸಿನಿಮಾಕ್ಕೆ ಯಾರು ಮ್ಯೂಸಿಕ್ ಡೈರೆಕ್ಟರ್ ಯಾರು ಇರ್ತಾರೋ ಅವರು ಅವರ ಪಾಡಿಗೆ ಮಾಡ್ಬೋದು, ಏನೋ ಒಂದು ಮಾಡ್ಬೋದು, ಆ ಶೆಹನಾಯಿಯ ಥರನೇ ಅದು ಅದ್ಭುತವಾಗಿಯೂ ಮಾಡ್ಬೋದು. ಆದರೆ ಬಿಸ್ಮಿಲ್ಲಾ ಖಾನ್ ಅವರ ಶೆಹನಾಯಿಯೇ, ಅವರ ವಾದನ ಶೈಲಿ, ಅವರ ಇದು ಏನು ಶೆಹನಾಯಿದು ನಾದ, ಇದು ಇದ್ರೇ ಅದಕ್ಕೊಂದು ವ್ಯಾಲ್ಯೂ ಅಂತೇಳಿ. ಈಗ ಒಂದು ಪಾತ್ರಕ್ಕೆ ರಾಜ್ಕುಮಾರ್ ಹೇಗೆ ನಾವು ಇದು ಮಾಡ್ತಾರೋ, ಸನಾದಿಗೆ ಸಂಬಂಧಪಟ್ಟು ಅವರು ಇಂಪಾರ್ಟೆಂಟ್ ಅಂತೇಳಿ.
ಸೊ ಅಂದರೆ ಈಗ ಆ ಶೆಹನಾಯಿ
ಅದು ಅಲ್ಲಿ ಹೇಗೆ ಅವರನ್ನು ಕಷ್ಟ ಬಿದ್ದರು ಕರ್ಕೊಂಬರ್ಲಿಕ್ಕೆ, ಇಲ್ಲಿ ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಅವರನ್ನು ಕರ್ಕೊಂಡು ಬರ್ಲಿಕ್ಕೆ ಅಷ್ಟೇ ಕಷ್ಟ ಬಿದ್ದಿದ್ರು, ಇನ್ನೂ ಇನ್ನೂ ಹೆಚ್ಚು.
ಆ ಕಲೆಯಲ್ಲಿ ಪರಿಣಿತಿ ಹೊಂದಿರುವಂಥ ಆ ಬಿಸ್ಮಿಲ್ಲಾ ಖಾನ್ ಅವರು ಅವರೇ ಬಂದು ನುಡಿಸಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ಅವನ ಅರ್ಥ ಇರುತ್ತೆ.
ಹೌದು, ಬಂದು ನುಡಿಸೋದಲ್ಲ, ಅವರು ನುಡಿಸಿ ಎಲ್ಲಿ ನುಡಿಸಿದ್ರೆ ಸಾಕು, ಅದು ರೆಕಾರ್ಡ್ ಮಾಡಿ ಬಂದುಬಿಡ್ತಾರೆ.
ಓಕೆ, ಹಾಂ, ಹೌದು,
ಅದು ಅಷ್ಟೇ ಇರೋದು. ಅದು ಮಾಡಲಿಕ್ಕೆ ಒಪ್ಪಿಸ್ಬೇಕಲ್ಲ, ಅದಕ್ಕೆ ಇನ್ಸ್ಟ್ರೂಮೆಂಟ್ ಆಗಿರೋದು ರಾಜ್ಕುಮಾರ್ ಹೆಸರು ಫಸ್ಟಾಗಿ.
ಹ್ಞೂ,
ಇದು ರಾಜ್ಕುಮಾರ್ ಸಿನಿಮಾ ಎಂಬುದೇ ಒಂದು ಅಡ್ರೆಸ್ ಆಗೋಯ್ತು ಸನಾದಿ ಅಪ್ಪಣ್ಣನಿಗೆ.
ಹೌದು,
ಆಮೇಲೆ ಇನ್ನೊಂದು ಕನ್ವಿನ್ಸ್ ಮಾಡಲಿಕ್ಕೆ ಕಾರಣ ಅಂದರೆ, ನೀವು ಮೊದಲ ಹೀರೋ ಅಂತ ಸನಾದಿ ಟೈಟ್ಲ್ ಹೇಳಿದರು.
ಸನಾದಿ, ಓ ಹಂಗೆ ಕರೆಕ್ಟ್.
ಸನಾದಿ ಅಂದರೆ ಶೆಹನಾಯಿ, ನೀವು ಮೊದಲ ಹೀರೋ, ನೆಕ್ಸ್ಟ್ ಅಪ್ಪಣ್ಣ ಬರ್ತಾರೆ ರಾಜ್ಕುಮಾರ್ ಅಂತೇಳಿ. ಆಹಾ ಹೌದಾ, ಒಂದು 4-5 ದಿವಸ ಟೈಮ್ ಕೊಡಿ ಅಂತೇಳಿ ಹೇಳಿದಂತೆ. ಅಬ್ಬಾ ಕೇಳಿದ ಮೇಲೆ ಅಂತ ಹೇಳಿದರು.
ಅಣ್ಣ ಅವ್ರ ಹೆಸರು ಕೇಳಿದ್ಮೇಲೆ
4-5 ದಿವಸ ಟೈಮ್ ಕೇಳಿದರು. ಆದರೂ ಕೂಡ ನೀವೇ ಮೊದಲ ನಾಯಕ, ರಾಜ್ಕುಮಾರ್ ಎರಡನೇ ನಾಯಕ ಅಂತ ಹೇಳಿದ ಮೇಲೆ ಕೂಡ ಟೈಮ್ ಕೇಳಿದರು ಅಂತ ಗ್ರೇಟ್ ವ್ಯಕ್ತಿ ಅವರು. ಅವರು ಏನು ಶೆಹನಾಯಿ ನುಡಿಸಿದ್ರಂದರೆ ಈ ಸಿನಿಮಾಕ್ಕೆ ವೆಯ್ಟ್ ಜಾಸ್ತಿ ಆಗಿಬಿಡ್ತದೆ ಅಂತೇಳಿ ಕಾದ್ರೆ ಇವರು ಎಸ್ ಮಾಡ್ತೀನಿ ಅಂತೇಳಿ.
ಕರೆದರೂ ಕೇಳದೆ ಸುಂದರನಿಗೆ ನನ್ನಲ್ಲಿ ಈ ಮೌನ.
ಏನು ಬೇಕು, ಯಾವುದು ಹಾಡು ಬೇಕು ಅಂತ. ಸೊ ಹಾಡು ಅದೆಲ್ಲ ತೋರಿಸಿದರು. ಥ್ರೂಔಟ್ ಆರಂಭದಿಂದ ಕೊನೆಯವರೆಗಿನ ಆ ಒಂದು ಮ್ಯೂಸಿಕ್ ಇದಿದೆಯಲ್ಲ ಶೆಹನಾಯಿ ವಾದನ, ಅದನ್ನೇ ನಾನು ಗುಂಗು ಅಂತೇಳಿ ಹೇಳಿದ್ದು.
ಶೆಹನಾಯ್ದು ನಿಜ,
ಇಡೀ ಸಿನಿಮಾ ನೋಡ್ತಾ ಇದ್ದಂಗೆ ಗುಂಗು ಬರೋದು ಹಾಗೆ.
ಹೌದು,
ಕರೆದರು ಕೇಳದೆ ಅಂತ ಒಂದು ಹಾಡು ಕೇಳಿಲ್ಲ? ಸೂಪರ್ ಸೂಪರ್ ಅದು.
ಕೇಳಿದ್ದೀನಿ.
ಅದರ 4 ಹಾಡನ್ನು ಸೂಪರ್ ಹಿಟ್.
ಹೌದು ಸರ್, ಹೌದು, ಕರೆಕ್ಟ್,
ಸನಾದಿ ಅಪ್ಪಣ್ಣನ 4 ಹಾಡು ಕೂಡ ಅದರಲ್ಲಿ ಇದು ಶೆಹನಾಯಿ ಅದರೊಳಗೆ ಬೆರ್ತಿಕೊಂಡಿರೋಂಥ ಹಾಡು ಇದು.
ನಿಜ. ಬರೀ ಹಾಡಲ್ಲಿ ಮಾತ್ರ ಅಲ್ಲದೆ ಕೆಲವೊಂದು ಸೀನಲ್ಲಿ ಕೂಡ ರಾಜ್ಕುಮಾರ್ ಅವರು ಶೆಹನಾಯಿ ಬಾರಿಸ್ತಿರ್ತಾರೆ.
ಹ್ಞೂ ಹೌದು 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 ಹೌದು, ಬಿಸ್ಮಿಲ್ಲಾ ಖಾನ್ ಅವರೇ ಎಲ್ಲ ಟೋಟಲ್.
ಅದೆಲ್ಲ ಪ್ರತಿಯೊಂದು ಬಿಸ್ಮಿಲ್ಲಾ ಖಾನ್ ಅವರೇ ಮಾಡಿ.
ಒಂದು ಸಲ ಹೋದ್ಮೇಲೆ ಅವ್ರಿಂದ ಎಷ್ಟು ಕೆಲಸ ಬೇಕು ಅಷ್ಟು ಕೆಲಸನ ಅಲ್ಲಿ ತೊಗೊಂಡ್ಬಿಟ್ರು ಅವರು.
ಅದಕ್ಕೆ ಸಂಗೀತ ಸಾರ್ವಭೌಮ ಅಂತ ಕರೀತಾರೆ ಜಿ.ಕೆ.
ರೆಕಾರ್ಡ್ ಮಾಡಿ ತೊಗೊಂಡ್ಬಿಟ್ರು. ಹೌದು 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 ಹೌದು, ಖಂಡಿತ.
ವೆಂಕಟೇಶ್ ಅವ್ರನ್ನ.
ಸೊ ಅದನ್ನು ರೆಕಾರ್ಡ್ ಮಾಡಿದ್ದನ್ನು ತೊಗೊಂಡು ಬಂದು ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಉಪಯೋಗಿಸ್ಕೊಂಡ್ರು ಅದನ್ನು. ಒಂದು ಹಾಡಿಗೆ ಮೇಯ್ನ್ ಮುಖ್ಯವಾಗಿ ಅದು ರಾಜ್ಕುಮಾರ್ ಶೆಹನಾಯಿ ವಾದನ.
ಹೌದು,
ಆಮೇಲೆ ರಾಜ್ಕುಮಾರ್ ಪಟ್ಟ ಪಾಡು ಇನ್ನೂ ದೊಡ್ಡ ದೊಡ್ಡ ಸುದ್ದಿ, ಅದು ಸುದ್ದಿ ಆಗೋಯ್ತದು. ಏನಂದರೆ ಬರೀ ನುಡಿಸೋದಲ್ಲ, ಅವರು ನುಡಿಸಿದರೆ ತಾನೇ ಶೆಹನಾಯಿ ನುಡಿಸಿದಷ್ಟು ಬರಬೇಕದು, ಭಾವ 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 ಬರಬೇಕು.
ಹಾಂ, ಹೌದು, ಆ ತೆರೆ ಮೇಲೆ ಕಾಣಿಸ್ಬೇಕು. ಹೌದು,
ಅದಕ್ಕಾಗಿ ಅವರು ಶೆಹನಾಯಿ ಕಲ್ತರು.
ಅದಕ್ಕೋಸ್ಕರ ಕಲ್ತಿದ್ದು
ರಾಜ್ಕುಮಾರ್ ಶೆಹನಾಯಿ ಕಲ್ತಿದ್ರು. ಅದು ನುಡಿಸೋದು ಹೇಗೆ ಅಂತ ಅದು ಒಂದು ಪಾತ್ರದಲ್ಲಿ ಇನ್ನೊಂದು ಆಗೋ ರೀತಿ ನೋಡಿ.
ನಿಜ.
ಸೊ ಅದನ್ನು ಕಲಿತು ತುಂಬ ಕಷ್ಟ ಬಿದ್ದರು. ಅದು ಸಾಮಾನ್ಯವಾಗಿ ಯಾರಿಗೆ ಸ್ವೀಕಾರ ಆಗುವಂಥ ಇದಲ್ಲ ಶೆಹನಾಯಿ ವಾದನ ಅಂದರೆ.
ಹೌದು ಹೌದು,
ಇವರು ರಾಜ್ಕುಮಾರ್ ಅದನ್ನು ಕಲಿತರು. ಸೊ ಅದರ ಪೀಸನ್ನು ಅವ್ರಿಗೆ ಕೇಳಿಸಲಾಯಿತು ಇವರಿಗೆ, ಬಿಸ್ಮಿಲ್ಲಾ ಖಾನ್ಗೆ.
ಬಿಸ್ಮಿಲ್ಲಾ ಖಾನ್ ಅವ್ರಿಗೆ
ಆಮೇಲೆ ರೆಕಾರ್ಡಿಂಗ್ ಎಲ್ಲ ಆದಮೇಲೆ ಅವರು ಎಸ್ ರೈಟ್ ಮಾರ್ಕ್ ಹಾಕಿದರು ರಾಜ್ಕುಮಾರ ಆ್ಯಕ್ಟಿಂಗ್ ಆಗಿರಲಿ ಅದಕ್ಕೆ ಆಗಿರಲಿ ಪೀಸ್ ಅದನ್ನು ತೋರಿಸಿರೋದು. ಇದೊಂದಾಯಿತು. ಸೊ ಇಡೀ ಸಿನಿಮಾನ ಆ ಪೋರ್ಷನ್ ತೊಗೊಂಡಿದ್ದು ಇದು ಏನು ಶೆಹನಾಯಿ ವಾದನ.
ಶಹನಾಯ್ ಅಂತ.
ಅದು ಇಲ್ಲದಿದ್ದರೆ ಸಿನಿಮಾನೇ ಇಲ್ಲ ಅದರಲ್ಲಿ, ಸನಾದಿ ಅಪ್ಪಣ್ಣನೇ ಅದಲ್ಲ.
ನಿಜ ಸರ್, ಖಂಡಿತ. ಕೊನೆ ನಾನು ಚಿತ್ರ ನೋಡ್ತಿದ್ನಲ್ಲ, ಚಿತ್ರದ ಮೊದಲಿನಿಂದ ಸ್ಟಾರ್ಟಿಂದ ಕೊನೆ ತನಕನೂ ಆ ಶಹನಾಯ್ ಅನ್ನೋದು ರಾಜ್ಕುಮಾರ್ ಅವರ ಉಸಿರು.
ಹ್ಞೂ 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 ಹೌದೌದು ಹೌದು
ಆ ಕಲೆಯಲ್ಲಿ ಅವ್ರು ಬೆರ್ತೋಗಿರ್ತಾರೆ. ಆದರೆ ಶಹನಾಯ್ ಬಾರಿಸೋರು ತುಂಬಾ ಕಮ್ಮಿ ಅಲ್ವಾ ಸರ್, ಇಡೀ ನಮ್ಮ ಭಾರತದಲ್ಲಿ ನೋಡೋಕೆ ಸಿಗೋದು?
ಹೌದು ಈಗ ಇದ್ದಾರೆ. ಆದರೆ ಇದು ಈ ನಮ್ಮ ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಇದ್ದಾರಲ್ಲ, ಅವರು ಅಲ್ಟಿಮೇಟ್. ಅದು ಅಲ್ಟಿಮೇಟ್. ವಯಸ್ಸು, ಆ ವಯಸ್ಸು ಬೇರೆ ಕೌಂಟ್ ಆಗುತ್ತೆ. ಅದಕ್ಕೆ ಉಚ್ಛ್ವಾಸ ನಿಶ್ವಾಸ ಅದು ಬೇರೆ ಇದಾಗುತ್ತೆ. ತುಂಬ ಕಷ್ಟ ಇದು ಮಾಡಲಿಕ್ಕೆ. ಅಂಥದ್ರಲ್ಲಿ ಎಕ್ಸ್ಪರ್ಟ್ ಆದ ಬಿಸ್ಮಿಲ್ಲಾ ಖಾನ್ ಅವರು, ಅವರಿಂದ ಒಪ್ಪಿಸ್ಕೊಂಡು ಅವರನ್ನು ರೆಕಾರ್ಡ್ ಮಾಡಿಕೊಂಡು ಅದನ್ನು ಇಲ್ಲಿ ಬಂದು ಒಪ್ಪಿಸಿಕೊಂಡು ರಾಜ್ಕುಮಾರ್ ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುವಂಗೆ ಮಾಡಿಕೊಂಡು ಒಟ್ಟು ಒಂದು ಸಿನಿಮಾನ ಮಾಡೋದು ವಿಜಯ್ ಡೈರೆಕ್ಟರ್ ವಿಜಯ ರೆಡ್ಡಿ ಅಂತೇಳಿ.
ವಿಜಯ್ ನಿರ್ದೇಶಕ.
ಅವರು ಮೂಲತಃ ಆಂಧ್ರ ಪ್ರದೇಶದವರು. ಇಲ್ಲಿಗೆ ಬಂದ ಮೇಲೆ ಬೇಕಾದಷ್ಟು ಸಿನಿಮಾ ಎಲ್ಲ, ಅಣ್ಣವರ ಸಿನಿಮಾ ಎಲ್ಲ ಮಾಡಿದ್ದಾರೆ. ಅದನ್ನು ಆಮೇಲೆ ಹೇಳ್ತೇನೆ.
ಹೌದಾ?
ಎಸ್ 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 <laughs>
ಅಲ್ಲೊಂದು ಟ್ವಿಸ್ಟ್ ಇದೆಯಾ ಸರ್? ಸರ್, ಜೊತೆಗೆ ಅದರೊಟ್ಟಿಗೆ ನಾನು ಮೇಯ್ನಾಗಿ ನಮ್ಮ ಹೀರೋಯಿನ್ ಜಯಪ್ರದ ಅವ್ರ ಬಗ್ಗೆ ಕೂಡ ಮಾತಾಡಲೇಬೇಕು.
ಹಾಂ, ಓಕೆ, ಖಂಡಿತ ಖಂಡಿತ, ಹೌದೌದು, ಎಸ್ ಎಸ್ ಎಸ್,
ಎಷ್ಟು ನೋಡೋಕೆ ಸಖತ್ತಾಗಿದ್ರು ಈ ಸಿನಿಮಾದಲ್ಲಿ, ಎಷ್ಟು ಹೆಂಗ ಕಾಣಿಸ್ತಾ ಇದ್ರು ಅಂತ. ಡಾಕ್ಟ್ರೆ, ಎಲ್ಲೋ ಒಂದು ಕಡೆ ಡೈರೆಕ್ಟ್ರಲ್ಲೇ ಟ್ವಿಸ್ಟ್ ಕೊಟ್ಬಿಟ್ರಿ ನೀವೀಗ.
ಅದೇ ಆಂಧ್ರ ಪ್ರದೇಶದಿಂದ ಬಂದವರು ವಿಜಯ ರೆಡ್ಡಿ ಬಂದಾಗ ಆಮೇಲೆ ಟೈಟ್ಲ್ ಹಿಂಗೋಯ್ತು, ವಿಜಯ್ ಅಂತೇಳಿ ನೋಡಿರ್ಬೋದು.
ವಿಜಯ್ ರೆಡ್ಡಿ. ಹೌದು ಹೌದು ಹೌದು, ಇದ್ರ
ಅವರ ಹೆಸರನ್ನ ಟೈಟ್ ಇದೇನಿದೆ, ಫಾಂಟ್ ಏನಿದೆಯಾ ಅದು ಈಗ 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 ಜೈ ಅಂತೇಳಿ ಈಗ ಆಗ್ಬಿಡ್ತದೆ.
ಹೌದು, ಕರೆಕ್ಟ್ ಕರೆಕ್ಟ್.
ವಿಜಯ ರೆಡ್ಡಿ ಆರಂಭದಲ್ಲಿ ಬಂದಾಗ ರಂಗಮಹಲ್ ರಹಸ್ಯದ ಮೂಲಕ 1970ರಲ್ಲಿ ಅವರು ಬಂದರು, ಎಂಟ್ರಿ ಕೊಟ್ಟಿದ್ದು. ಬಂದು ಇಲ್ಲಿ ರಾಜ್ಕುಮಾರ್ ಸೂಪರ್ ಹಿಟ್ ಸಿನಿಮಾಗಳು, ಗಂಧದ ಗುಡಿ, ಮಯೂರ, ನಾನಿನ್ನ ಮರೆಯಲಾರೆ, ಇಂಥೆಲ್ಲ ಸಿನಿಮಾಗಳನ್ನು ಸೂಪರ್ ಡೂಪರ್ ಹಿಟ್, ಎಲ್ಲ ಬ್ಲಾಕ್ ಬಸ್ಟರ್.
ಎಲ್ಲ ಬ್ಲಾಕ್ ಬಸ್ಟರ್ ಹಿಟ್ಟು.
ಗಂಧ ಇದು ಈಗ ಇದು ಸನದೇಪಣ್ಣ, ಇದಕ್ಕಿಂತ ಬೇಕಾ ಅಂತ ಒಂದು ತುಂಬ ಕಷ್ಟ ಸಾಧ್ಯ, ಯಾರಿಗೂ ಆಗಲ್ಲ.
ಸನ್ನದಿ ಅಪ್ಪಣ್ಣ. ಹೌದು ಹೌದು,
ನಾವು ನಮ್ಮ ಇಲ್ಲಿಂದ ಅಲ್ಲಿಗೆ ಹೋಗಿ ಮಾಡಲಿಕ್ಕೆ ಸಾಧ್ಯನಾ? ಅವರು ತೆಲುಗು ಭಾಷೆಯಲ್ಲಿ ಆ ಥರ ಹೆಸರು ಮಾಡಲಿಕ್ಕೆ ಸಾಧ್ಯನಾ?
ಆಂಧ್ರ ಹೋಗಿ <laughs> ಇಲ್ಲ, ಖಂಡಿತ
ಇಲ್ಲಿ ಮಾಡಲಿಕ್ಕೆ ಸಾಧ್ಯ ಆಯಿತು. Because Rajkumar ಅವರನ್ನು ಅವರ ಆಶ್ರಯದಲ್ಲಿದ್ದರು, ಅವರ ಪೋಷಣೆಯಲ್ಲಿದ್ದರು. ವಿಜಯ್ ಮತ್ತು ಸೋಮಶೇಖರ್ ಅಂತ ಎರಡು ಹೆಸರು ಆ ಟೈಮ್ನಲ್ಲಿ ಇಡೀ ಕನ್ನಡ ಚಿತ್ರರಂಗವನ್ನು ಅಲ್ಲಾಡಿಸಿದ್ದು ಕ್ಯಾರೆಕ್ಟರ್ಗಳು. ಅದಕ್ಕೆ ಇಂಥ ಝೋನ್ ಅಂತೇಳಿ ಅಲ್ಲ, ಇಬ್ಬರಿಗೂ ಇದು ಪರ್ಟಿಕ್ಯುಲರ್ ಆಗಿ ಯಾವುದೋ ಒಂದು ಪರ್ಟಿಕ್ಯುಲರ್ ಝೋನಲ್ಲಿ ಸಿನಿಮಾ ಮಾಡಿದ್ದಾರೆ ಅಂತ ಹಾಗೇನಿಲ್ಲ. ಯಾವುದು ಕೊಟ್ಟರು ಮಯೂರ ಗಂಧದ ಗುಡಿಯಲ್ಲಿ ಸಂಬಂಧ ಎಲ್ಲಿದೆ ಅಂತ ಡೈರೆಕ್ಟರ್ ವಿಜಯ ರೆಡ್ಡಿ.
ನಿಜ. ಯಾವ ಜಾನರ್ ಕೊಟ್ಟರು ಅದಕ್ಕೆ.
ಎಸ್, ನ್ಯಾಯ ಸಲ್ಲಿಸ್ತಾರೆ. ಭಾಷೆ ಬರಲ್ಲ, ಭಾಷೆ ಬರಲ್ಲ, ಅವರು ತೆಲುಗಿನಲ್ಲೇ ಬಟ್
ಹೌದು ಸರ್, ಈಗ ನಮ್ದು ಎಷ್ಟೊಂದು ಸಿನಿಮಾಗಳು ನಮಗೆ ನೇಟಿವಿಟಿ ಇರಬೇಕು, ನೇಟಿವಿಟಿ ಇರಬೇಕು, ನಮ್ಮತನ ಇರಬೇಕು ಅನ್ನೋದು ಬರುತ್ತೆ.
ಮಾಡಿದಾರಲ್ಲ. ಗಂಧದ ಗುಡಿಗಿಂತ ಬೇಕಾ, ಸನಾದಿ ಅಪ್ಪನಿಗಿಂತ ಬೇಕಾ?
ನಿಜ.
ಎಂಥ ಅದ್ಭುತ ಕ್ಯಾರೆಕ್ಟರ್ ಅಶೋಕದ್ದು.
ಅಪ್ಪ ನನಗೆ ನಿಜವಲ್ಲ ಸರ್. ಅದಕ್ಕೆ ನಮ್ಮ ಮುಂಚೆ ಅವರ ತಾಯಿ ಪಾತ್ರದಲ್ಲಿ ಜಯಪ್ರದ ಅವ್ರು ಮಾಡಿದ್ದಾರೆ. ಜಯಪ್ರದ ಅವ್ರ ಬಗ್ಗೆ ಮಾತಾಡಬೇಕು ಸರ್.
ಖಂಡಿತ ಖಂಡಿತ, ಎಸ್ ಎಸ್.
ತುಂಬ ಎಷ್ಟು ಕ್ಯೂಟಾಗಿ ಕಾಣಿಸ್ತಾರೆ.
ಆ ಪಾತ್ರ ಇನ್ನೊಂದು ಮೂರನೇ ನಾಯಕ ಅಂದರೆ ಆ ನಾಯಕಿನೇ.
ಹೌದು
ಆ ಸಿನಿಮಾದ ಮೂರನೇ ನಾಯಕ ಅಂತೇಳಿ ಹೇಳಬೇಕು. ಯಾಕಂದರೆ ಅದನ್ನು ಯಾವುದೋ ಒಂದು ಲೆವೆಲ್ ಇನ್ನೊಂದು ಲೆವೆಲಿಗೆ ಏರಿಸಿದ್ದು ಜಯಪ್ರದ. ಅಲ್ಲಿ ಆ ಪಾತ್ರದ ಒಟ್ಟು ಅಂಶ ಏನಂದರೆ ಸುಂದರವಾಗಿರಬೇಕು, ಸೌಂದರ್ಯವತಿಯಾಗಿರಬೇಕು, ಆಮೇಲೆ ಡ್ಯಾನ್ಸ್ ಬರಬೇಕು ಅವರಿಗೆ.
ಹೌದು ಸರ್, ಅವ್ರ ಡ್ಯಾನ್ಸು ಸರ್, ನಾನು ಇಲ್ಲಿ ತನಕ ಲೈಫಲ್ಲಿ ಅವ್ರ ಡ್ಯಾನ್ಸ್ ನೋಡಿರಲಿಲ್ಲ
ಕರೆದರು ಕೇಳದೆ
ನಿಜವಾಗ್ಲು.
ಹಾಡಿಗೆ ಒಂದು ನೃತ್ಯ ಮಾಡಿದ್ದಾರೆ. ಶಾಸ್ತ್ರೀಯ, ಅದು ಕಲ್ತು ಮಾಡುವಂಥದ್ದಲ್ಲ, ಅಂದರೆ ಆ ಹಾಡಿಗಾಗಿಯೇ ಕಲ್ತು ಮಾಡುವಂಥದ್ದಲ್ಲ, ಅದು ಒರಿಜಿನಲ್ ಇದು ಡ್ಯಾನ್ಸರ್ ಆಗಿದ್ದರೆ ಮಾತ್ರ ಆ ಥರ ಡ್ಯಾನ್ಸ್ ಮಾಡಲಿಕ್ಕಾಗುತ್ತೆ.
ಹ್ಞೂ ಹೌದು ಹೌದು.
ಅದು ಜಯಪ್ರದಿಂದ ಸಾಧ್ಯ.
ಅದು ಹೆಂಗೆ ಏನೋ ಕಾಂಪಿಟೇಷನು, ಈ ಕಡೆ ಅಪ್ಪಣ್ಣ ಸನಾದಿ ಬಾರಿಸ್ತಿರ್ತಾರೆ, ಈ ಕಡೆ ಇವ್ರು ನೃತ್ಯ ಮಾಡಬೇಕು.
ಹ್ಞೂ ಹೌದು, ಸನಾದಿ ಅದಕ್ಕೆ ತಕ್ಕ ಹಾಗೆ ಡ್ಯಾನ್ಸ್ ಮಾಡಬೇಕು. ಅಲ್ಲಿಗೆ ಸವಾಲು ಬೇರೆ ಬೇರೆ ಇದೆ.
ಹೌದು,
ರಾಜ್ಕುಮಾರಿಗೆ ಬಿಸ್ಮಿಲ್ಲಾ ಖಾನ್ ಅವರಿಗೆ ಒಪ್ಪಿಸಬೇಕು, ನಾನೇ ಹಾಡಿದ್ದು ಅಂತೇಳಿ ಅವರಿಗೆ ಅನಿಸ್ಬೇಕು ಆಡಿಯನ್ಸಿಗೆ.
ಕರೆಕ್ಟು. ಹೌದು,
ಅದೊಂದು. ಅದಕ್ಕೆ ತಕ್ಕ ಹಾಗೆ ಇವರು ನೃತ್ಯ ಮಾಡಬೇಕು, ಡ್ಯಾನ್ಸ್ ಮಾಡಬೇಕು.
ನಿಜ.
ಎಂಥ ಕಷ್ಟದ ಕೆಲಸ ಅದು. ಅದನ್ನು ಸುಲಲಿತವಾಗಿ ಮಾಡಿದ ನಾಯಕಿ ಅಂದರೆ ಜಯಪ್ರದ. ಆಮೇಲೆ ಅಣ್ಣವರ ಜೊತೆ ತುಂಬ ಸಿನಿಮಾದಲ್ಲಿ ಅವಳು ಜಯಪ್ರದ ಒಪ್ಪಲಿಕ್ಕೆ ಮುಖ್ಯ ಕಾರಣ ಅಣ್ಣವರ ಹೆಸರು, ಇಲ್ಲಾಂದರೆ ಕನ್ನಡಕ್ಕೆ ಬರ್ತಾ ಇರಲಿಲ್ಲ ಆಕೆ.
ಹ್ಞೂ
ಸೊ ರಾಜ್ಕುಮಾರ್ ಸಿನಿಮಾ ನಾಯಕ, ನೀವು ನಾಯಕಿ ಅಂತೇಳಿ ಹೇಳಿದ ಮೇಲೆ ಆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಲಿಕ್ಕೆ ಒಪ್ಪಿರೋದು.
ತುಂಬ ಯಂಗ ಕಾಣಿಸ್ತಾರೆ ಜಯಪ್ರದ ಅವರು. ಆಮೇಲೆ ರಾಜ್ಕುಮಾರ್ ಅವ್ರ ವಯಸ್ಸನ್ನ ನೋಡ್ತಿದ್ದೆ ನಾನು, ನೋಡಿದಾಗ 47 ವರ್ಷನ ಈ ಸಿನಿಮಾ ಮಾಡಿದಾಗ.
ಹ್ಞೂ
ನಾನು 47 ವರ್ಷ ರಾಜ್ಕುಮಾರ್ ಅನ್ಸೋದೇ ಇಲ್ವಲ್ಲ ಸರ್.
ಇಲ್ಲ ಇಲ್ಲ,
ಅಣ್ಣವ್ರಿಗೆ ನೋಡ್ತಿದ್ರೆ ಅಣ್ಣವ್ರಿಗೂ 47 ವರ್ಷ ಅಂತ ಗೊತ್ತಾಗಲ್ಲ.
ಹೌದೌದು,
ಇನ್ನು ಬಾಲಕೃಷ್ಣ ಅವ್ರಿಗೆ ಹತ್ರ ಹತ್ರ 56 57 ವರ್ಷನೂ ಅವರಿಗೆ.
ಆಗಿರ್ತದೆ.
ಅದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಆ ಒಂದು ಕ್ಯಾರೆಕ್ಟರ್ನ
ಅದು ಅದು ಕಿವಿ ಬೇರೆ ಕೇಳಲ್ಲ ಅವರಿಗೆ.
ಬಾಲಕೃಷ್ಣ ಅವ್ರಿಗೆ.
ಬಾಲಕೃಷ್ಣ ಅವರಿಗೆ ಸ್ಕ್ರಿಪ್ಟ್ ಕೊಡಬೇಕು. ಸ್ಕ್ರಿಪ್ಟ್ ಕೊಟ್ಟರೆ ಅದನ್ನು ಗಂಭೀರವಾಗಿ ಓದಬೇಕು ಅವರು. ಎಷ್ಟಂದರೆ ಬಾಲಕೃಷ್ಣ ವಂಡರ್ಫುಲ್, ಅದು ಇನ್ನೊಂದು ವಂಡರ್ಫುಲ್ ಕ್ಯಾರೆಕ್ಟರ್ ಅದು. ಕೇಳದಿದ್ದರೆ ಏನು ಮಾಡೋಣ, ಒಂದು 3 ಪೇಜು ಆರಾಮಾಗಿ ಡೈಲಾಗ್ ಹೊಡಿತಾ ಇರ್ತಾರೆ. ಕೊಟ್ಟರೆ ಸಾಕು, ಸ್ಕ್ರಿಪ್ಟ್ ಕೊಟ್ಟರೆ ಸಾಕು, ಅದು ಮಾಡ್ತಾರೆ.
ಹೌದು
ಅದು ಬಾಲಕೃಷ್ಣ ಅವರು ಈ ಸಿನಿಮಾದಲ್ಲಿ ಅದನ್ನೇ ಕಂಟಿನ್ಯೂ ಮಾಡಿರೋದಷ್ಟೇ.
ನೋಡಿ, ನೀವು ಎಷ್ಟು ಹೇಳಿದ್ರಿ, ನಾಯಕ ಸನಾದಿ ಕೂಡ ಒಂದು ನಾಯಕನ ಪಾತ್ರ, ಡಾಕ್ಟರ್ ರಾಜ್ಕುಮಾರ್ ಅವರು, ಜೊತೆಗೆ ನಮ್ಮ ಜಯಪ್ರದ ಅವರು, ಅದ್ರ ಜೊತೆಗೆ ಇನ್ನೊಬ್ಬರು ನಾಯಕ ಅಂತ ಹೇಳ್ಬೋದು ನಾವು.
ಹ್ಞೂ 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 ಎಸ್, ಹ್ಞೂ ಹ್ಞೂ ಹ್ಞೂ
ಈ ಸಿನಿಮಾದ ಸಂಗೀತ ನಿರ್ದೇಶಕರು GK Venkatesh ಅವರು.
ಹ್ಞೂ ಹ್ಞೂ ಜಿ.ಕೆ ವೆಂಕಟೇಶ್
ರಾಗ ಅನುರಾಗ ಇದೊಂದು ಹಾಡಾದರೆ ಒಂದು ಕಡೆ, ಇನ್ನೊಂದು ಡಿಪ್ರೆಷನ್ ಸಾಂಗ್, ಬ್ರೇಕಪ್ ಸಾಂಗ್ ಬರುತ್ತೆ ಅವರಲ್ಲಿ.
ಹಾಡಾಗಿದೆ. ಹೌದು,
ಅಲ್ಲ ಸರ್, ಈ ಐಡಿಯಾಸ್ ಹೆಂಗೆ ಬರುತ್ತೆ ಅಂತ?
ಇಲ್ಲ, ಅದು ಮೂಲ ಕತೆ ಇದೆಯಲ್ಲ, ಇಷ್ಟೇ ಇರೋದು ಕತೆ. ಕಾದಂಬರಿ ಆಗಿದ್ದರೂ ಕೂಡ ಟೋಟಲ್ ಅಂಶ ಇರೋದು ಶೆಹನಾಯಿ ವಾದಕ. ಅದನ್ನು ಮಗ ಇಷ್ಟಪಡಲ್ಲ ಕಂಟಿನ್ಯೂ ಮಾಡಲಿಕ್ಕೆ.
ಹೌದು ಹೌದು,
ಬಟ್ ಮೊಮ್ಮಗ ಇದೆ ಅಲ್ಲ, ಜೀನ್ಸ್, ಅದು ಬಿಡಲ್ಲ, ಅದು ಅಂಟ್ಕೊಂಡು ಬರ್ತದೆ.
ಮಗು
ತಾತನ ಇದ್ದಿದ್ದೆಲ್ಲ ಟ್ಯಾಲೆಂಟ್ ಅದು ಅಂಟ್ಕೊಂಡು ಬರ್ತದೆ. ಇದು ಅಷ್ಟೇ ಇರೋದಲ್ಲಿ ಅದನ್ನು ಬೆಳೆಸಿದ ರೀತಿ ಇದೆಯಲ್ಲ, ಅದು ವಂಡರ್ಫುಲ್, ನಿಜವಾಗ್ಲೂ ವಂಡರ್ಫುಲ್ ಅದು.
ಸ್ಟಾರ್ಟಿಂಗಲ್ಲಿ ತಾನು ಶೆಹನಾಯಿ ನುಡಿಸಿ, ಅದರಲ್ಲೂ ಸರ್ ಒಂದು ಮಾತದು ಹೇಳ್ಬೋದು ಇಲ್ಲೋ ಗೊತ್ತಿಲ್ಲ, ಈ ಒಂದು ಆ ವರ್ಗಗಳು ತೋರಿಸ್ತಾರೆ, ಮೇಲು ವರ್ಗ ಕೀಳು ವರ್ಗ ಅದನ್ನು ತೋರಿಸ್ತಾರೆ. ರಾಜ್ಕುಮಾರ್ ಅವರು ಕೀಳು ವರ್ಗ ಅಂದ್ಬಿಟ್ಟು ಆ ದೇವಸ್ಥಾನದಲ್ಲಿ ನಾವು ಅದನ್ನು ನೋಡ್ತೀವಿ, ಅದೊಂದು ಎಕ್ಸಾಂಪಲ್ಲು. ಅದಾದ್ಮೇಲಿಂದ ಅದೇ ದೇವಸ್ಥಾನದಲ್ಲೇ ಅವ್ರ ಮದುವೆ ಆಗುತ್ತೆ. ಜೊತೆಗೆ ಮಧ್ಯೆ ತೂಗುದೀಪ ಶ್ರೀನಿವಾಸ್ ಅವ್ರು ಬೇರೆ ಬರ್ತಾರೆ, ಅವ್ರು ಸ್ಟಾರ್ಟಿಂಗಲ್ಲೇ ಆ ಮಲ್ಲಿಗೆ ಹೂವು ವಾಸನೆ ನೋಡ್ಕೊಂಡು ಬರ್ತಾರೆ. ಸೊ ಇಡೀ ಸಿನಿಮಾ ನಮಗೆ ಒಂಥರ ಒಂದು ಒಳ್ಳೆ ಆರಂಭ ಸಿಗುತ್ತೆ. ಆದರೆ ಹೋಗ್ತಾ ಹೋಗ್ತಾ ಸ್ವಲ್ಪ ಚೇಂಜ್ ಆಗುತ್ತೆ. ಅದರಲ್ಲೂ ನಿಮ್ಮ ಹತ್ರ ಒಂದು ವಿಷಯ ಕೇಳಬೇಕು, ಈ ಸಿನಿಮಾದಲ್ಲಿ ತಾರಾಗಣದಲ್ಲಿ ಒಬ್ಬ ಮಾಸ್ಟರ್ ನೋಡ್ತೀವಿ ನಾವು, ಮಾಸ್ಟರ್ ಲೋಹಿತ್ ಅಂತ. ಅಂದರೆ ನಮ್ಮ ಅಪ್ಪು ಅವರು ಡಾಕ್ಟ್ರೇ, ಮಾಸ್ಟರ್ ಲೋಹಿತ್, ಪುನೀತ್ ರಾಜ್ಕುಮಾರ್ ಆಗೋಕ್ಕೂ ಮುಂಚೆ ಮಾಸ್ಟರ್ ಲೋಹಿತ್.
ಹೌದೌದು,
ಆವಾಗಿನ ಅಪ್ಪು ಸರ್ಗೆ 2 ವರ್ಷ, 75 ಅವರು ಹುಟ್ಟಿದ್ದು, 77 ಮೇ ಬಿ 76 ಎಂಡಿಂಗಲ್ಲಿ ಅಂತ ಶೂಟಿಂಗ್ ಆಗಿದ್ದು, 77 ಸಿನಿಮಾ.
ಹುಟ್ಟಿದ್ದು 27 ಸಿನಿಮಾ. ಹೌದು, ಹಾಂ ಆಯ್ತು. ಅಣ್ಣಾವರ ಸಿನಿಮಾದಲ್ಲಿ ಅವನು ಆತ ಆ್ಯಕ್ಟ್ ಮಾಡಬೇಕಿದ್ರೆ ಎಷ್ಟು ಕಷ್ಟ ಇದೆ ಅಂದರೆ, ಚಾಕ್ಲೇಟ್ ಕೊಡಬೇಕಾಗಿತ್ತು, ಬೊಂಬೆ ಕೊಡಬೇಕಾಗಿತ್ತು, ಅದು ಕೇಳಿದೆಲ್ಲ ಕೊಡಬೇಕಾಗಿತ್ತು ಆತನಿಗೆ, ಇಲ್ಲದ್ರೆ ನಾನು ಮಾಡಲ್ಲ ಅಂತೇಳಿ ಅದೆಲ್ಲ ಕೊಟ್ಟು
ಚಾಕ್ಲೇಟ್.
ಕ್ಯಾಮರಾ ಮುಂದೆ ನಿಲ್ಲಿಸೋದು, ಅದ್ಭುತವಾಗಿ ಮಾಡ್ತಾ ಹೋಗ್ತಾನೆ.
ನಾನು ಆ್ಯಕ್ಚುಲಿ ಯಾರೋ ಒಂದು ಇಂಟರ್ವ್ಯೂಲ್ಲಿ ಕೇಳ್ತಿದ್ರು ಅಪ್ಪು ಸರ್ಗೆ, ಪುನೀತ್ ಅವ್ರಿಗೆ, ಏನು ಅದು ಹೆಂಗೆ ಮಾಡಿದ್ರಿ ನೀವು ಆ್ಯಕ್ಟಿಂಗ್ ಅದರಲ್ಲಿ? ನನಗೇನೂ ಗೊತ್ತಿಲ್ಲ, ಆಗ ಸುಮ್ಮನೆ ಕರ್ಕೊಂಡೋಗೋರು, ಅಲ್ಲಿ ನಿಲ್ಸ್ಕೊಳ್ಳೋರು, ಎತ್ಕೊಳ್ಳೋರು, ಮುತ್ಕೊಡೋರು, ಇಷ್ಟ ಆಗ್ತಿತ್ತು.
ಹೌದೌದು. ಅಲ್ಲಿ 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 ತಂದೆ ತಾಯಿ ಸೆಟ್ನಲ್ಲಿ ತಂದೆ ತಾಯಿ ಆಗಿದ್ದವರು ನಮ್ಮ ಹೊನ್ನವಳ್ಳಿ ಕೃಷ್ಣ ಅವರು.
ನಿಜ,
ಪುನೀತ್ ಹೋದಾಗ ಹೊನ್ನವಳ್ಳಿ ಕೃಷ್ಣ ನಿಜವಾದ ತಾಯಿಯಾಗಿ ಅಳ್ತಾ ಇದ್ದಿದ್ದು ನೋಡಿದರೆ ಅಯ್ಯಪ್ಪ, ಅದು ವಂಡರ್ಫುಲ್. ಅಂದರೆ ಆ ಟೈಮಲ್ಲಿ ಯಾವುದೇ ಸಿನಿಮಾ ಇರಲಿ, ಎರಡು ನಕ್ಷತ್ರಗಳ ಯಾವುದೇ ಎಲ್ಲದಲ್ಲೂ ಇದರಲ್ಲೂ ಅಷ್ಟೇ, ಆ ಪಾತ್ರ ಅವರಿಗೆ ಸಿಗಬೇಕಿದ್ರೆ ಪುನೀತೇ ಮುಖ್ಯ ಕಾರಣ ಆಗಿರ್ತಾರೆ.
ಹೌದು, ನಿಜ.
ಪುನೀತ್ ಆರ್ ಲೋಹಿತ್.
ಲೋಹಿತ್ ಮಾಸ್ಟರ್ ಲೋಹಿತ್.
ಲೋಹಿತ್ ಇಲ್ಲಿ ಕುಂಬಳಗೋಡಿನಲ್ಲಿ ಒಂದು ಫಾರ್ಮ್ ಇದೆ, ತೆಂಗಿನ ತೋಟ ಇದೆ ಇತ್ತು ಅವರಿಗೆ. ಅದರಲ್ಲಿ ಲೋಹಿತ್ ಫಾರ್ಮ್ ಅಂತ ಆಗ ಹಾಕಿರೋದು. ನಾನು ಬೆಂಗಳೂರಿಗೆ ಬಂದ ಟೈಮ್ ಸೈಕಲ್ನಲ್ಲಿ ಹತ್ಕೊಂಡು ಹೋಗಿದ್ದೀನಿ ನಾನಲ್ಲಿ. ಆ ಲೋಹಿತ್ ಫಾರ್ಮ್ ಏನಿದೆಯೋ ಅದನ್ನು ಫೋಟೋ ಹೊಡೀಲಿಕ್ಕೆ ಬೇಕಾಗಿ, ಅಂದರೆ ಆತನ ಹೆಸರು ಪುನೀತ್ ಅಲ್ಲ ಲೋಹಿತ್ ಅಂತ ಪ್ರೂವ್ ಮಾಡಲಿಕ್ಕೆ ಇದು ಇದೆ ಅಂತ
ಓ <laughs>
ಇಂಥೆಲ್ಲ ಕೆಲಸ ಮಾಡಿದ್ದೇನೆ ಆಗ. ಅದು ಫೋಟೋ ತೊಗೊಂಡಿದ್ದೇನೆ. ಈಗ ಇಲ್ಲ, ಈಗ ಲೋಹಿತ್ ಫಾರ್ಮ್ ಅಲ್ಲ, ಪುನೀತ್ ಅಂತ ಹೆಸರು ಬದಲಾಯಿತು. ಪುನೀತ್ ಅಂತೇಳಿ ಹೆಸರು ಆದಮೇಲೆ ಅವರು ಯಾವುದೋ ರೀತಿಯಲ್ಲಿ ದೊಡ್ಡ ರೀತಿಯಲ್ಲಿ ಬೆಳಲಿಕ್ಕೆ ಹೊರಟಿದ್ದು. ಅದು ಲೆಕ್ಕಾಚಾರ ಏನೋ ಸಂಖ್ಯಾಶಾಸ್ತ್ರದ ಪ್ರಕಾರ ಏನೋ ಇದೆ, ಅದು ಅದು ಸ್ಪೆಲ್ಲಿಂಗ್ ಕೂಡ ವರ್ಕೌಟ್ ಆಗುತ್ತೆ.
ಓಕೆ
ಅದು PU ಅದರ ನಂತರದ್ದು ಬರುವುದು ಯಾವುದು, ಪುನೀತ್ TH, ಇದೆಲ್ಲ ಬಂದ್ರೆ ಅದಕ್ಕೊಂದು ವ್ಯಾಲ್ಯೂ ಅಂತೇಳಿ ಯಾವ ಸಂಖ್ಯಾಶಾಸ್ತ್ರ ಪ್ರಕಾರ ಅದು ಹೆಸರು ಕೊಟ್ಟಿದ್ದಾರೆ.
ಓಕೆ,
ಸೊ ಲೋಹಿತ್ ಇಲ್ಲಿ ಮುಗೀತು, ಪುನೀತ್ ಅಪಿಯರ್ ಆಯಿತು. ಹಾಗೆ ಎರಡು ವರ್ಷನೋ ಒಂದೂವರೆ ವರ್ಷನೋ ಏನಾಗಿರಬೇಕು.
2 ವರ್ಷ ಅನ್ಸ, 1.5 ವರ್ಷ ಮೇ ಬಿ.
ಪುಟ್ಟ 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 ಬಂದೆ.
<laughs> ನಿಜ ಸರ್, ಖಂಡಿತ.
ಫೇಸ್ ಯಾವತ್ತೂ ಚೇಂಜ್ ಆಗಿಲ್ಲ,
ಅವರ ಕಣ್ಣು, ಆ ಫೇಸು,
ಅದೇ ಮುಖ, ಅದೇ ಮುಖ. ಕೆಲವೊಮ್ಮೆ ಅವರು ಸಿನಿಮಾದಲ್ಲಿ ಮಾತಾಡಿದಾಗ ದೃಶ್ಯದಲ್ಲಿ ನೋಡ್ತಾ ಇದ್ದರೆ, ಹೇ ಹೇ ಇದು ಹಾಗೆ ಎರಡು ನಕ್ಷತ್ರಗಳು ಸಿನಿಮಾದ ಪೂರ್ಣ ಲೋಹಿತ್ನಾಗೆ ಕಾಣ್ತಾ ಇದ್ದಾನೆ ಅಂತೇಳಿ ಹಾಗೆ ಅನಿಸುತ್ತೆ.
ಹೌದು, ನಿಜ ನಿಜ, ಖಂಡಿತವಾಗ್ಲು
ಆ ಲಾಸ್ಟಿಗೆ ಶವ ತೋರಿಸ್ತಾರಲ್ಲ ಪೆಟ್ಟಿಗೆಯಲ್ಲಿ, ಈ ಕಡೆಯೊಂದು ಫ್ರೇಮ್ ಇಟ್ಟುಕೊಂಡು ತೋರಿಸ್ತಾರೆ.
ಹೌದು,
ಆ ಮುಖ ಕೂಡ ಅದೇ ಮುಖ ನೋಡಿ, ಎಲ್ಲಿಂದ ಎಲ್ಲಿಗೆ ಹೋಯ್ತು. ಇದೆಲ್ಲ ನಾವು ನೋಡಿರೋದ್ರಿಂದ, ಆರಂಭದಿಂದ ನೋಡಿರೋದ್ರಿಂದ ಇದನ್ನು ನಾನು ಹೇಳಲಿಕ್ಕೆ ಆಗುತ್ತೆ.
ನಿಜ.
ಅದು ಸೇಮ್, ಅದು ಮುಖ ಬದಲಾವಣೆ ಆಗಿಲ್ಲ, ಆಮೇಲೆ ಜಾಯಮಾನ ಕೂಡ ಬದಲಾಗಿಲ್ಲ, ವ್ಯಕ್ತಿತ್ವ ಕೂಡ ಬದಲಾಗಿಲ್ಲ. ಅಂಥ ಗ್ರೇಟ್ ವ್ಯಕ್ತಿತ್ವ ಪುನೀತ್ ರಾಜ್ಕುಮಾರ್ ಅವ್ರದ್ದು.
ಸೊ ಅಪ್ಪು ಅವರು ಅಪ್ಪುನೇ ಕೊನೆಗೂ ಸರ್.
ಅದು ಆ ಕ್ಯಾರೆಕ್ಟರ್.
ಆ ಕ್ಯಾರೆಕ್ಟರ್ ದೊಡ್ಡವರಾದ್ಮೇಲೆ ಬದಲಾಗ್ತಾರೆ, ಅಶೋಕ್ ಆಗ್ತಾರೆ.
ಹೌದು. ಅಶೋಕ್ ಅಲ್ಲಿ ಅಶೋಕನು ಹೀರೋನ ವಿಲ್ಲನ ಹೇಳಲಿಕ್ಕೆ ಆಗಲ್ಲ.
ನಿಜ ಹೇಳೋಕ್ಕಾಗಲ್ಲ ಇಡೀ ಸಿನಿಮಾದಲ್ಲಿ ಸರ್.
ಆತನಿಗೂ ಸಹ ನಮ್ಮ ಸಿನಿಮಾ ಚಿತ್ರರಂಗದಲ್ಲೇ ಇದೆ, ಮಗನನ್ನು ನಾಯಕ ಅಂತ ಮಾಡಲಿಕ್ಕೆ ಹೋಗುವಾಗ ಅಮ್ಮ ಒಪ್ಪದಿರೋದು ಯಾವುದೇ ಫ್ಯಾಮಿಲಿಯಲ್ಲಿ.
ಅಲ್ವಾ? ಇದು ಪರಂಪರಾಗತವಾಗಿ ಶಹನಾಯಿ ನುಡಿಸೋದು, ನೀನು ನುಡಿಸು ಅಂತೇಳಿ ಹೇಳೋದು ಹೇಗೆ ಯಾಕೆ ಒಪ್ಕೋಬೇಕು?
ಹೌದು, ನಿಜ ಸರ್. ಇದರಲ್ಲಿ ನಾನು ಅಬ್ಸರ್ವ್ ಮಾಡಿದ್ರೆ ಒಂದು ಘಟನೆ ಅವರ ಒಂದು ಆ ಮುಂದೆ ಏನು ಆ ಯೋಚನೆ ಇದೆ ಅದನ್ನು ಚೇಂಜ್ ಮಾಡಿಬಿಡುತ್ತೆ.
ಹಾಂ
ಎಲ್ಲಿ ಅಂತಂದರೆ ಪುನೀತ್ ರಾಜ್ಕುಮಾರ್ ಅಲ್ಲ ಸಾರಿ ಡಾಕ್ಟರ್ ರಾಜ್ಕುಮಾರ್ ಅವರು ಊಟ ಕೂತ್ಕೊಳ್ತಾರೆ ಬ್ರಾಹ್ಮಣರ ಮಧ್ಯ ಎಲ್ಲ ಹೋಗಿ ಊಟ ಕೂತ್ಕೊಂಡಾಗ ಅಲ್ಲಿ ಅವ್ರನ್ನ ಎಬ್ಬಿಸ್ಬಿಡ್ತಾರೆ ಊಟದಿಂದ.
ಹಾಂ ಹಾಂ ಹಾಂ
ಆವಾಗ ಜಯಪ್ರದ ಅವರು ಇರ್ತಾರೆ, ಅವರು ಹೇಳ್ತಾರೆ ನೋಡ್ಬಿಟ್ಟು, ನನ್ನ ಮಗನ ಯಾವತ್ತೂ ನೀವು ಆ ರೀತಿ ಇದರಲ್ಲಿ ಬೆಳೆಸಬಾರ್ದು, ಅವರು ಸನಾದಿ ಊದಬಾರ್ದು, ದೊಡ್ಡ ಆಫೀಸರ್ ಆಗಬೇಕು ಅಂತ.
ಹ್ಞೂ ಹ್ಞೂ ಅಲ್ಲಿಂದಲೇ ಶುರು ಆಗೋದು ಅದು. ಹೌದು ಹೌದು ಹೌದು,
ಆದರೆ ಅವರು ಪಡೋಂಥ ಕಷ್ಟ, ಓದಬೇಕು, ಓದೋಕ್ಕೆ ದುಡ್ಡು ಬೇಕು, 500 ರೂಪಾಯಿ ಬೇಕಪ್ಪ ಅಂತ ಲೆಟ್ರ್ ಬರೆದು ಕಳಿಸ್ತಾರೆ.
ಕಷ್ಟ. ಹೌದು,
ಇವ್ರು ಜ್ವರ ಬಂದು ಮಲಗಿರ್ತಾರೆ ರಾಜ್ಕುಮಾರ್ ಅವರು. ಅವ್ರ ವಯಸ್ಸಲ್ಲಿ ಟ್ರಾನ್ಸಿಷನು ಸರ್ ಮೊದಲನೇದಾಗಿ ಎಷ್ಟು ಹೆಂಗೆ ಕಾಣಿಸ್ತಾರೆ ರಾಜ್ಕುಮಾರ್ ಅವರು.
ಹೌದು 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 ಹೌದು, ಎಸ್ ಎಸ್,
ಹಾಗೆ ಕಟ್ ಮಾಡಿದ್ರೆ ಇಂಟರ್ವೆಲ್ ಟೈಮ್ಗೆ ಫುಲ್ ಏಜ್ ಆಗಿ ತಂದೆ ಸ್ಥಾನ ಬಂದ್ಬಿಟ್ಟಿರುತ್ತೆ.
ಬೇರೆ ಪೂರ್ತಿ ಪೂರ್ತಿ ಪಕ್ಷ.
ಆಮೇಲೆ ತಾತ ಯಾಕೆ ಕಾಣಿಸ್ತಾರೆ,
ಆಮೇಲೆ ಆ ಪ್ರೆಷರ್ ಮುಖದಲ್ಲಿ ಕಾಣ್ತಾ ಇರ್ತದೆ, ಆ ಕ್ಯಾರೆಕ್ಟರ್ನ ಪ್ರೆಷರ್.
ಜ್ವರ ಇದ್ದರೂ ಕೂಡ ಹೋಗಿ ಆ ಶೆಹನಾಯಿ ನುಡಿಸ್ತಾರೆ ಪ್ರತಿಯೊಂದು ಫಂಕ್ಷನ್ನಲ್ಲೂ.
ಹೌದು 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 ಹೌದು, ಎಸ್, ದುಡ್ಡು ಕಷ್ಟ.
ದುಡ್ಡು ಏನಕ್ಕೆ ದುಡ್ಡು ಕಳಿಸ್ಬೇಕು ನನ್ನ ಮಗಂಗೋಸ್ಕರ ಅಂತ.
ಆಮೇಲೆ ಮಗ ಏನು ಮಾಡ್ತಾನೆ ಅಲ್ವಾ?
ಒಂದೇ ಮಾತು ಮನಸ್ಸೇ ಹೊಡೆದಾಕ್ಬಿಡ್ತಾರೆ, ನಮ್ಮಪ್ಪ ಅಲ್ಲ, ನಮ್ಮನೆ ಆಳು.
ಹ್ಞೂ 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 ಹೌದು ಹೌದು, ಅದು ಅಂಥ ಒಂದು ಸನ್ನಿವೇಶ ಸೃಷ್ಟಿಯಾಯಿತು. ಸೊ ಪರ್ಫಾರ್ಮೆನ್ಸ್ ಬಗ್ಗೆ ಅಶೋಕ್ ಕೂಡ ನಾವು ಶಭಾಷ್ ಅನ್ನಲೇಬೇಕು.
ಖಂಡಿತವಾಗ್ಲು.
ಯಾಕಂದರೆ ಅದು ಆ್ಯಂಟಿ ಕ್ಯಾರೆಕ್ಟರ್ ಆಗಿದ್ದರೂ ಕೂಡ ಅದನ್ನು ಅಷ್ಟು ಸಮರ್ಥವಾಗಿ ರಾಜ್ಕುಮಾರ್ಗೂ ಅವ್ರದ್ದು ಒಂದು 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 ಸಣ್ಣ ಸಾಮ್ಯತೆ ಇದೆ ಅಶೋಕಿಗೆ.
ಯಾವುದು ಸರ್?
ಮೂಗು,
ಮೂಕ.
ಅದು ದೊಡ್ಡ ಗಲಾಟೆ ಆಗಿತ್ತು.
ಏನಂತ
ದೊಡ್ಡ ಬಸವಣ್ಣ ಸಿನಿಮಾಕ್ಕೆ ಅಶೋಕ್ ಆಯ್ಕೆ ಮಾಡಿದಾಗ ಮೂಗಿನ ಬಗ್ಗೆ ಒಂದು ಲೇಖನ ಬರೆದಿದ್ರು ಸುಧಾದಲ್ಲಿ, ಗಂಗಾಧರ ಮೊದಲಿಯಾರ.
ಏನಂತ ಸರ್?
ಮೂಗನ್ನು ತಮಾಷೆ ಮಾಡಿ, ಇದು ಅಶೋಕ್ ಮೂಗು ಹಾಗೆ ಇದೆ, ಅಣ್ಣವರ ಮೂಗು ಹೀಗಿದೆ, ಅಣ್ಣವರನ್ನು ತೋರಿಸಬೇಕಿದ್ದರೆ ಕೆಲವು ಆ್ಯಂಗಲ್ನಲ್ಲಿ ಮಾತ್ರ ತೋರಿಸಬೇಕು ಅಂತ ಕಡ್ಡಾಯ ಇತ್ತು, ಇಂಥದ್ದೆಲ್ಲ ಬರೆದು ಬಿಟ್ಟಿದ್ದ.
ಓ
ಆತನ್ನು ಕಿಡ್ನಾಪ್ ಇನ್ನೇನೋ ಆಗಿದೆ ಅದು ಹಿನ್ನೆಲೆಯಲ್ಲಿ ಆ ಪತ್ರಕರ್ತರನ್ನು. ಸೊ ಅಶೋಕ್ ಆ ಥರ ಇಲ್ಲಿ ರಾಜ್ಕುಮಾರ್ ಅಶೋಕ್ ಆ ರೀತಿ ಇದಿದೆ, ಸಂಬಂಧ ಇದೆ, ಸಾಮ್ಯತೆ ಇದೆ,
ನಿಜ, ಸ್ವಲ್ಪ ನೋಡೋಕೆ ಹಾಗೆ ಕಾಣಿಸ್ತು ಮೂಗು.
ಹಾಗೆ ಕಾಡ್ತಾರೆ.
ನನಗೆ ಎಸ್ಪೆಷಲಿ ಈ ಸನಾದಿ ಅಪ್ಪಣ್ಣ ಅಂದಾಗ ಕೆಲವೊಂದು ಘಟನೆ ನೆನಪಾಗುತ್ತೆ.
ಹ್ಞೂ
ಅದು ಹೊಗೆನಕಲ್ ಫಾಲ್ಸಲ್ಲಿ ಶೂಟಿಂಗ್ ನಡೀತಿರುತ್ತೆ.
ಹಾಂ, ಎಸ್ ಎಸ್.
ಅದು ಏನಾಯಿತು ಸರ್, ನೀವೇ ಒಂಚೂರು ವೀಕ್ಷಕರಿಗೆ ತಿಳಿಸ್ಕೊಡಿ ಒಂದ್ಸಲ ಡೀಟೇಲಾಗಿ.
ಅದು ನೀವು ಗೀತಾ ಸಿನಿಮಾ ನೋಡಿದರೆ ಅದರ ಇದು ಸ್ಪಷ್ಟ ಚಿತ್ರ ಸಿಗ್ತದೆ.
ಶಂಕರ್ ನಾಗ್ ಅವರ ಸಿನಿಮಾ
ಯಾಕಂದರೆ ಇದು ಶೂಟು ಮಾಡಿದ ಇದಲ್ಲ, ಸನ್ನಿವೇಶ ಅಲ್ಲ. ಈಗ ನಾನು ಹೇಳ್ತಾ ಇರೋದು ಶೂಟು ಆಗಿರೋದಲ್ಲ, ಶೂಟ್ ಆಗಿರೋದು ಶಂಕರ್ನ ಗೀತಾ ಸಿನಿಮಾದಲ್ಲಿ ಒಂದು ಹಾಡು ಇದೆಯಲ್ಲ,
ಕೇಳದೆ ನಿಮಗೀಗ.
ನಿಮಗೀಗ ಅಲ್ಲಿ ಸೇತುವೆ ಹಾಕಿರ್ತಾರೆ, ಒಂದು ಗ್ರಾಮ ಇನ್ನೊಂದು ಗ್ರಾಮ, ಅವು ಅಲ್ಲಿ ಈ ಗ್ರಾಮದ ಹೆಣ್ಣು ಈಚೆ ಬರೋದು, ಈ ಗ್ರಾಮದ ಗಂಡು ಈ ಕಡೆ ಬರೋದು, ಬಂದು ಅಲ್ಲಿ ಸಂಧಿಸೋದು.
ಹೌದು ಹೌದು, ನಿಜ. ಹೌದು
ಸೊ ಹಾಗೆ ಹೋಗ್ತದೆ ಅದು. ಇದರಲ್ಲಿ ಸೇಮ್ ಇದು ಮಾಡಿದರು. ಹೊಗೇನಕಲ್ ಫಾಲ್ಸಿಗೆ ಒಂದು ಬೆಟ್ಟದಿಂದ ಇನ್ನೊಂದು ಬೆಟ್ಟಕ್ಕೆ ತೂಗು ಸೇತುವೆ ಥರ ಹಾಕಿದ್ರು.
ಹೌದು, ಒಂದು ಬ್ರಿಡ್ಜ್ ಇದೆ.
ಹೌದು, ಅದು ಹಾಕಿದರು. ಅದು ಹಾಕಿದ್ರಲ್ಲಿ ಅದು ಸಂಪೂರ್ಣ ಜವಾಬ್ದಾರಿ ಕೊಟ್ಟು ಶಿವಯ್ಯ ಅಂತೇಳಿ, ಅಂದರೆ ಸಾಹಸ ನಿರ್ದೇಶಕನಿಗೆ ಕೊಡಬೇಕಾದ್ದು ನೃತ್ಯ ನಿರ್ದೇಶಕನಿಗೆ, ಸಾಹಸ ನಿರ್ದೇಶಕನಿಗೆ ಕೊಟ್ಟಿದ್ದಾರೆ. ಯಾಕಂದರೆ ಜವಾಬ್ದಾರಿ ತುಂಬ ಇದೆ. ಇದು ಅಕಸ್ಮಾತ್ ಏನೇ ಎಡವಟ್ಟಾದರೂ ಕೂಡ ಪಾತಾಳ, ಅದರಲ್ಲಿ ಮುಳುಗಿದ್ರೆ ಮುಗೀತು ಕತೆ ಅಂತೇಳಿ ಎಲ್ಲ ರಿಸ್ಕ್ ತಗೊಂಡು ಅದನ್ನು ಸೆಟ್ ಮಾಡಿದ್ದಾರೆ.
ನಿಜ, ಹೊಗೆನಕಲ್ಲು. ಹೌದು.
ಅಲ್ಲಿಂದ ಬರಬೇಕು, ಇಲ್ಲಿಂದ ಇವರು ಹೋಗಬೇಕು, ಈ ಥರ. ಅಂಥ ಸಂದರ್ಭದಲ್ಲಿ ಒಂದು ಎಳೆ ಇದೆಯಲ್ಲ, ಅದರ ತೂಗು ಸೇತುವೆ ಒಂದು ಎಳೆ, ಅದು ಬಿಚ್ಚುತ್ತಾ ಬಂತು.
ಓ,
ಬಿಚ್ಚುತ್ತಾ ಬಂದದನ್ನು ಇವರು ನೋಡಿದರು, ಶಿವಯ್ಯ ಅಂತ ಫೈ ಡೈರೆಕ್ಟರ್. ನೋಡಿಬಿಟ್ಟು ಗಾಬರಿಂದ ಕೂಗಲಿಲ್ಲ. ಅದು ದೊಡ್ಡ ವಿಷಯ ಅಂದರೆ ಗಾಬರಿಂದ ಕೂಗಿಲ್ಲ. ಗಾಬರಿಂದ ಕೂಗಿರ್ತಿದ್ರೆ ಅಣ್ಣವರು ಸ್ವಲ್ಪ ಗಾಬರಿ ಆಗಿಬಿಡ್ತಿದ್ರು.
ಮತ್ತೇನಾಯಿತು ಸರ್?
ಸೈಲೆಂಟಾಗಿ ಸನ್ನೆ ಮಾಡಿ ಹಿಂಗೆ ಮಾಡಿದ್ರು, ಜಾಗ ಖಾಲಿ ಮಾಡಿ ಅಂತ, ಇಲ್ಲಿ ಬಿದ್ದು ಬಿಡುತ್ತಂತೆ. ಇವರು ಜಯಪ್ರದ ಪಕ್ಕದೇ ಇದ್ದಾರೆ, ಅವ್ರನ್ನ ಹಿಡ್ಕೊಂಡು ಜಾಗ ಖಾಲಿ ಮಾಡಿದ್ದಷ್ಟೇ, ಇದು ಕಳಿಸಿ ಕೆಳಗೆ ಬಿದ್ದುಬಿಡ್ತು, ಬಿದ್ದುಬಿಡ್ತು.
ಇವರು ಹೋಗ್ತಿದ್ದಂಗೆ ಬ್ರಿಡ್ಜ್ ಬಿದ್ದೋಯ್ತು.
ಸಿನಿಮಾ ಇದೆ ಆ್ಯಕ್ಚುಲಿ, ಸಿನಿಮಾ ಯಾವುದು ಸಿನಿಮಾ ಸೀಕ್ವೆನ್ಸ್ ತಾತ್ಕಾಲಿಕ ಅಂದರೆ ಸೀಕ್ವೆನ್ಸು ಕೂಡ ಸಿನಿಮಾ ಥರನೇ ಇತ್ತು.
ಸಿನಿಮಾ ಬ್ರಿಡ್ಜ್ ಅದು, ಅದು ತಾತ್ಕಾಲಿಕವಾಗಿನೋ.
ನಾಯಕ ನಾಯಕಿ ಬಿದ್ದರೆ ಹೋಯ್ತು, ಮುಗೀತು ಅಲ್ಲಿ.
ನಿಜ.
ಅಲ್ಲಿ ನಂತರ ಅಣ್ಣವರಿಲ್ಲ, ಜಯಪ್ರದ ಇಲ್ಲ ಅಂತ ಸಂದರ್ಭದಲ್ಲಿ ಒಂದು ರಕ್ಷಣೆ ಸಿಕ್ತು. ಇದು ಶೂಟಿಂಗ್ ನಡೀತಿರುವಾಗ ನಡೆದಿರೋ ಒಂದು ಘಟನೆ ಇದು. ಇದನ್ನು ಹೇಳ್ತಾರೆ ಅವರು, ವಿಜಯ್ ಯಾವ ಯಾವ ರೀತಿ ಅದು ಇದಾಯಿತು, ನಮ್ಮ ಅದೃಷ್ಟ ಚೆನ್ನಾಗಿತ್ತು, ಎರಡು ದೊಡ್ಡ ಪ್ರತಿಭೆಗಳು ಮುಳುಗೋಗ್ಬಿಡ್ತಿತ್ತು ಅಂಥೇಳಿ. ಇನ್ನೊಂದು ಘಟನೆ ಇದೆ, ಇನ್ನೊಂದು ನಮ್ಮ ಶಿವಣ್ಣಗೆ ಸಂಬಂಧಪಟ್ಟಿದೆ.
ಏನು ಸರ್?
ಆಗೇನೋ ಒಂದು 8-10 ವರ್ಷದ ವಯಸ್ಸು ಅವರಿಗೆ. ಇದೇ ಸಿನಿಮಾ ಶೂಟಿಂಗ್ ಇದೆ, ಯಾವುದು ಶೂಟಿಂಗ್ ನೋಡ್ಲಿಕ್ಕೆ ಹೋಗಿದ್ದಾರೆ ಶಿವಣ್ಣ.
ಇದೇ ಸಿನಿಮಾ ಟೈಮಲ್ಲ
ಹೋದಾಗ ಕಾಲು ಜಾರಿ ಬಿದ್ದುಬಿಟ್ಟಿದ್ದಾರೆ ನೀರಿಗೆ.
ಹೊಗೆನಕಲ್ ಫಾಲ್ಸಲ್ಲಿ?
ಅಲ್ಲ, ಹೋಗಿ ಬಿದ್ದುಬಿಟ್ಟಿದ್ದಾರೆ. ಹೋಗ್ತಾ ಇರೋದನ್ನು ಎಲ್ಲ ನೋಡ್ತಾ ಇದ್ದಾರೆ, ಅಸಹಾಯಕರಾಗಿ ನೋಡ್ತಾ ಇದ್ದಾರೆ, ಏನು ಮಾಡಲಿಕ್ಕೆ ಆಗಲ್ಲ, ನೋಡ್ತಾ ಇದ್ದಾರೆ. ತಕ್ಷಣ ಅಲ್ಲಿ ಒಬ್ಬ ತೆಪ್ಪದವ ಇದ್ದ, ಅಲ್ಲಿ ತೆಪ್ಪನೇ ಇರ್ತಾರೆ, ಅವನು ಹೋಗಿ ಶಿವಣ್ಣನ ಕೂದಲು ಹಿಡಿದು ಬಿದ್ದು, ಕೂದಲು ಹಿಡ್ಕೊಂಡು ಎಳ್ಕೊಂಬಂದಿದ್ದ.
ಹೌದು ಹೌದು. ಓ,
ಇವತ್ತು ನಾವು ಶಿವಣ್ಣನ ನೋಡ್ತಾ ಇದ್ದೀವಿ
ಎಂತೆಂಥ ಘಟನೆ ಸಾಕ್ಷಿಯಾಗಿದೆಯಲ್ಲ ಸರ್ ಹೊಗೆನಕಲ್ ಫಾಲ್ಸು.
ಅಲ್ಲಿ, ಅದು ಸಾಕ್ಷಿ ಆಗೋದು. ಹೌದೌದು, ಅದು ಈಗ ಈ ಕಾಲದಲ್ಲಿ ಆಗಿರ್ತಾರೆ, ಅದನ್ನೇ ದೊಡ್ಡ ಸುದ್ದಿ ಮಾಡ್ಕೊಂಡು ಯಾರೂ ಹೇಳಲಿಲ್ಲ, ಯಾರ ಹತ್ರನೂ ಹೇಳಲಿಲ್ಲ. ಇದು ಯಾವುದೋ ಸಂದರ್ಭದಲ್ಲಿ ಮಾತಾಡ್ತಾ ಇರುವಾಗ ಅವರವರೇ ಮಾತಾಡ್ಕೊಂಡಿದ್ದನ್ನು ಹೇಳ್ತಾ ಇದ್ದಾಗ ನಮಗೆ ಗೊತ್ತಾಗಿದ್ದಷ್ಟೇ.
ನೀವಿರೋದ್ರಿಂದ ನಮಗೂ ಗೊತ್ತಾಯ್ತು ಈಗ, ನಮ್ಮ ಶೋ ಅಲ್ಲಿರೋದ್ರಿಂದ.
ಅದು ಶಿವಣ್ಣ ಜೀವಂತವಾಗಿ ಬಂದಿದ್ದು ಆ ತೆಪ್ಪದವನಿಂದಾಗಿ.
ಕೊನೆಗೆ ಸನಾದಿ ಅಪ್ಪಣ್ಣ ಎಷ್ಟು ಒಳ್ಳೆ ಒಂದು ಮೆಸೇಜ್ ಕೊಡುತ್ತೆ ಅಂದರೆ ನಮ್ಮ ಪ್ರತಿಯೊಬ್ಬರ ಜೀವನಕ್ಕೂ ಕೂಡ. ಎಷ್ಟೇ ಕಷ್ಟಪಟ್ಟು ಬೆಳೆಸಿದ್ರು ಮಕ್ಕಳು, ಕೆಲವೊಬ್ಬರು ಮಕ್ಕಳು ಆ ಒಂದು ಬೇಡದೇ ಇರೋ ವಿಷಯಗಳಿಗೆ ತಲೆ ಹಾಕಿ ಅವರ ಒಂದು ನೋಡುವಂಥ ರೀತಿ, ತಂದೆ ತಾಯಿನ ನಡೆಸ್ಕೊಳ್ಳುವಂಥ ರೀತಿ ಅದೇ ಚೇಂಜ್ ಆಗಿಬಿಡುತ್ತೆ.
ಹ್ಞೂ ಆಗ್ಬಿಡ್ತಾರೆ. ಎಸ್,
ಆದರೆ ಕೊನೆಗೆ ಆ ತಂದೆ ಅದೇ ಒಂದು ಶಹನಾಯೇ ಬೇಕಾಗತ್ತೆ ಅಶೋಕ್ ಅವರ ಮಗುನ ಉಳಿಸೋದಕ್ಕೆ ಅಂತ. ಅದು ತಾತಯ್ಯ ತಾತಯ್ಯ ಅಂತ ಅವ್ರ ಹಿಂದೆ ಬಿದ್ದಾಗ ಆ ಮಗುಗೆ ಬೇರೆ ಜಗತ್ತೇ ಇಲ್ಲ, ತಾತನೇ ಬೇಕು.
ಅದೇ ಬಿದ್ದಾಗ. ಹಾಂ, ಎಸ್,
ಆದರೆ ನಿಂಗೆ ಶಹನಾಯಿ ನುಡಿಸ್ಬೇಡ ಅಂತ ಹೇಳಿ ಅವಮಾನ ಮಾಡಿ ವಾಪಸ್ ಊರಿಗೆ ಕಳಿಸ್ಬಿಡ್ತಾರೆ ಅಶೋಕ್ ಅವರು.
ಹೌದು ಹೌದು ಹೌದು.
ಊರಿಗೆ ಹೋಗಿ ಇನ್ನು ಏನಕ್ಕೆ ಬದುಕಿರಬೇಕು ಅನ್ನೋ ಸಮಯದಲ್ಲಿ ಆ ಮಗುನ ಬದುಕಿಸುವಂಥ ಅವಕಾಶ ರಾಜ್ಕುಮಾರ್ ಅವ್ರಿಗೆ ಸಿಗುತ್ತೆ.
ಅಲ್ಲಿ ಸಿಗೋದು ಅವ್ರಿಗೆ, ರಾಜ್ಕುಮಾರ್ಗೆ. ಸೊ ಒಂದು ಶೆಹನಾಯಿ ಕಥೆ ಅದು. ಸನಾದಿ ಅಪ್ಪಣ್ಣಂತ ಸುಮ್ಮನೆ ಟೈಟ್ಲ್ ಇಟ್ಟಿಲ್ಲ. ಆ ಶೆಹನಾಯಿಯಿಂದ ಮಗು ಇನ್ನು ಒಂದು ಪರಂಪರೆ ಬೆಳೀತದೆ, ಒಂದು ಕುಟುಂಬ ಬೆಳೀತಾ ಹೋಗ್ತದೆ ಅಂತೇಳಿ ಜೀವ ಕೊಡೋದಲ್ವಾ, ಶೆಹನಾಯಿ ಜೀವ ಕೊಡುತ್ತದೆ ಆ ಮಗುವಿಗೆ.
ನಿಜ ನಿಜ,
ಸೊ ಅಲ್ಲಿಂದ ಇದು ಅದೇ ಅದೇ ಎಂಡ್ ಅದು ಅಲ್ವಾ?
ಹೌದು ಸರ್, ಅದೇ ಎಂಡ್ ಆಗುತ್ತೆ.
ಎಸ್,
ಸೊ ಕೊನೆಗೆ ಸಿನಿಮಾ ರಾಜ್ಕುಮಾರ್ ಅವರ ಜೀವ ಕೊಟ್ಟು ಆ ಮಗುಗೆ ಒಂದು ಜೀವನ ವಾಪಸ್ ಕೊಡಿಸ್ತಾರೆ.
ಜೀವ ಬರುತ್ತೆ ಬರುತ್ತೆ ಬರ್ತದೆ.
ಅದೇ ಒಂದು ಖುಷಿ ನೋಡೋಕ್ಕೆ.
ಸುಮಾರಾಗಿ ರಾಜ್ಕುಮಾರ್ ಎಂಡಲ್ಲಿ ದುರಂತ ಎಂಡ್ ಇದೆಯಲ್ಲ, ಎಲ್ಲ ಕ್ಲಿಕ್ ಆಗಿದೆ ಹೆಚ್ಚು ಕಮ್ಮಿ.
<laughs>
ಇದರಲ್ಲಿ ಬಂಗಾರದ ಮನುಷ್ಯದಲ್ಲಿ ಹಂಗೆ ದುರಂತ ಅದು, ಇದು ಎಲ್ಲನೂ ಬಿಟ್ಟುಕೊಂಡು ಹೊರಟೋಗ್ಬಿಡ್ತಾರೆ.
ನಿಜ ನಿಜ, ಹೌದು, ನಡ್ಕೊಂಡು ಹೋಗ್ತಿರ್ತಾರೆ,
ಅದು ಆ ಸೀನ್ ಇದೆಯಲ್ಲ ಈಗಲೂ ಕಣ್ಣಿನಲ್ಲಿ ಇದೆ. ಇಲ್ಲಷ್ಟೇ ಸಹನ ಇಟ್ಕೊಂಡು ಹಾಗೇ ಬಿದ್ಕೊಳ್ಳೋದು, ಪ್ರಾಣ ಬಿಟ್ಕೊಳ್ಳೋದು.
ಪ್ರಾಣ ಬಿಟ್ಬಿಡ್ತಾರೆ.
ಆಯಿತು, ಒಂದಕ್ಕೆ ಜೀವ ಕೊಟ್ಟು ತನ್ನ ಜೀವ ಅರ್ಪಣೆ.
ಆದರೆ ಆ ಕಲೆ ಅನ್ನೋದು ಎಲ್ಲೇ ಇದ್ರೂ ವಾಪಸ್ ಬಂದೇ ಬರುತ್ತೆ, ಹುಡ್ಕೊಂಡು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವರು ಆ ಶಾನಾಯಿ ಬಿಟ್ರು ಆ ಶಾನಾಯಿ ಅವ್ರನ್ನ ಬಿಡಲ್ಲ, ಹಂಗಾಗಿರುತ್ತೆ ಪರಿಸ್ಥಿತಿ.
ಇಷ್ಟೆಲ್ಲ ಆಯಿತು. ಅಷ್ಟೊಂದು ವಾದನ ಇವರು ಬಿಸ್ಮಿಲ್ಲಾ ಖಾನ್ ಅವರು ಕೊಟ್ಟರು. ಸಿನಿಮಾ ನೋಡಿದಾರಾ?
ನೋಡಿದ್ರ ಸರ್?
ನೋಡಿದಾರಾ?
ಯಾರು ಬಿಸ್ಮಿಲ್ಲಾ ಖಾನ್ ಅವರು ನೋಡಿರ್ತಾರಲ್ಲ, ನೋಡಿದ್ರಲ್ವಾ?
ಹೌದು. ಸಿನಿಮಾ ನೋಡಿದಾರಾ? ಸಿನಿಮಾ ನೋಡಿಲ್ಲ.
ನೋಡೇ ಇಲ್ವಾ
ಇಲ್ಲ, ಸಿನಿಮಾ ನೋಡಿಲ್ಲ. ವಾಯ್ಸ್ ಕೊಟ್ಬಿಟ್ರೆ, ಇದು ಶೆಹನಾಯಿ ವಾದನ ಕೊಟ್ಬಿಟ್ರು ಅಷ್ಟೇ.
ಶಾನಾಯಿ?
ಸಿನಿಮಾ ನೋಡಲಿಲ್ಲ. ನೋಡಬೇಕು ಅಂತ ಕಲಿಸುವ ಎಲ್ಲ ಪ್ರಯತ್ನ ಪಟ್ಟರು, ಆಗಿಲ್ಲ.
ಆದರೆ ನಮಗೆ ಆ ನೋಡೋ ಒಂದು ಭಾಗ್ಯ ಸಿಕ್ತು, ಶಾನಾಯಿ ಕೇಳುವಂಥ ಭಾಗ್ಯ ಸಿಕ್ತು ಬಿಸ್ಮಿಲ್ಲಾ ಖಾನ್ ಅವ್ರದ್ದು.
ಎಸ್ ಎಸ್, ಖಂಡಿತ ಹೌದು. ಎಸ್,
ಸರ್, ಬಹಳಷ್ಟು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದಾರೆ ಈ ಒಂದು ಸಂಚಿಕೆಯಲ್ಲಿ. ಮತ್ತೊಮ್ಮೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಹೊಸ ಒಂದು ಸಿನಿಮಾ ತೊಗೊಂಬರೋಣ, ಹಳೆ ಸಿನಿಮಾನ ಹೊಸ ರೀತಿಲಿ ಹೇಳೋಣ.
ಖಂಡಿತ ಹೊಸ ರೀತಿ.
ಧನ್ಯವಾದಗಳು ಡಾಕ್ಟ್ರೆ, ಬಹಳಷ್ಟು ವಿಷಯ ತಿಳಿಸ್ಕೊಟ್ರಿ.
Thank you, thank you, thank you.
So ವೀಕ್ಷಕರೇ, ಮತ್ತೊಮ್ಮೆ ಮುಂದಿನ ಸಂಚಿಕೆಯಲ್ಲಿ ನಾನು ಡಾಕ್ಟರ್ ಜೊತೆ ಮತ್ತೊಮ್ಮೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.